ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಅವನವ್ನು ಹಿಂದಿಂದ ನೋಡಿ ಏನು ನೋಡಕ್ಕೆ ಹೋಗ್ಬೇಡ್ರಿ. Rajat Patidar ಅವ್ರದ ಸಿಮ್ಮ ಗೊತ್ತೈತಿಲ್ಲ ನಿಮಗೆ. ಸಿಮ್ ಯಾವ್ದಾರ ಒಂದು ತಿಂಗಳಿಗಿಂತ ಹೆಚ್ಚಿಗೆ ಹಿಂಗೆ ಅದು ಅದನ್ನು ರಿಚಾರ್ಜ್ ಮಾಡಿಸ್ಲಿಕ್ಕೆ ಸಿಮ್ ಬಂದಾಕಾವು. ಹಾಗಾಗಿ Rajat Patidar ಅವ್ರದ ಸಿಮ್ಮ ಬಂದಾಗೈತಿ. ಅಟೋಟಿಗೆ ಸಿಮ್ ಅದನ್ನು ಬಂದ್ ಮಾಡಿದಾರ. ಅದನ್ನು ಒಬ್ಬ ಉತ್ತರ ಪ್ರದೇಶದಾಗಿನವ ಒಬ್ಬ ಅಂಗಡಿಯವ ಹುಡುಗ ತೊಗೊಂಡಾನ ಸಿಮ್. ಅದು ಬಂದ್ ಆದ್ಮ್ಯಾಗ ಅವ ತೊಗೊಂಡಾನ ಅದನ್ನು ಅದನ್ನು ಅವ್ರು ಬಂದ್ ಮಾಡಿದ್ಮ್ಯಾಗ ಅವ್ನು ಸಿಮ್ ತೊಗೊಂಡಾನ, ಗೊತ್ತಾಕೈತಿ ನಿಮಗೆ. ಹಿಂಗಂದ್ರೆ ಆ ಸಿಮ್ ತೊಗೊಂಡ್ಮ್ಯಾಗ ಆ ಹುಡುಗ ವಿರಾಟ್ ಕೊಹ್ಲಿ ಫೋನ್ ಹಚ್ಚಾನ, ಹಾಯ್ ರಜತ್ ಅಂತೇಳಿ. ಅವ್ನು ಅವ್ನು ಯಾವ ನಾ ಎಂ ಎಸ್ ಧೋನಿ ನೋಡಂಗಾರ ಅಂತ ಆ ಹುಡುಗ ನಾನು. ಹಂಗೆ ಎ ಬಿ ಡಿವಿಲಿಯರ್ಸು ಫೋನ್ ಹಚ್ಚಾನ ರಜತ್ ಪಟ್ಟಿದಾರ್ಗ. ನಾ ಎ ಬಿ ಡಿವಿಲಿಯರ್ಸ್ ಅಂದ್ಬಿಟ್ಟೆ, ನಾ ವಿರಾಟ್ ಕೊಹ್ಲಿ ಅಂತಂದು ನಾನು. ಇದು ತಲೆ ಹಾಪಾಗಿಬಿಟ್ಟೈತಿ ಆ ವಿರಾಟ್ ಕೊಹ್ಲಿಗೆ ಮತ್ತು ಡಿ ಡಿವಿಲಿಯರ್ಸ್ಗೆ. ಇದೇನು ಲಪಡ ಆಗ್ತದಂತೆ. ಮತ್ತು ಅವ್ರು ಹೆಂಗೋ Rajat Patidar ನಂಬರ್ ತೊಗೊಂಡು ಅವರಿಬ್ಬರು ಹಚ್ಚಿದಾರು, ವಿರಾಟ್ ಕೊಹ್ಲಿ ಬಟ್ ಡಿವಿಲಿಯರ್ಸ. ಹಿಂಗೆ ಲಪಡ ಆಗಂತಲೇ ಅಟೋಟಿಗೆ Rajat Patidar ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ಯಾನ, ನನ್ನ ಸಿಮ್ ಹಿಂಗೆ ಆಗೈತಿ, ಅದು ಬ್ಯಾರೆದವ್ರ ಕಡೆ ಐತಿ, ಸ್ವಲ್ಪ ಅದನ್ನು ಹೆಂಗಾರ ಮಾಡಿ ಬಂದ್ ಮಾಡಿಸ್ರಿ, ನಾ ತೊಗೋತಾನ. ಹಂಗಾದ್ಮ್ಯಾಗ ಅವ ಅದನ್ನು ಸಿಮ್ Rajat Patidar ಪೊಲೀಸರನ್ನದು ಕಳಿಸಿ ಅವ ಹುಡುಗ ಅಯ್ಯೋ ಗಾಬರಿ ಆಗಿಬಿಟ್ಟಾನ, ಇದೇನು ಲಪಡ ಆಗೈತಿ ಓ ಮಾರಾಯ ಅಂತೇಳಿ. ಅಟ್ಟೋಟಿಗೆ ಸಿಮ್ ಅಂತೂ ಇಂತೂ ಆ ಹುಡುಗ ಅದನ್ನು ಬಾ Rajat Patidar ಅವರಿಗೆ ಬಿಟ್ಟು ಕೊಟ್ಟಾನ ಸಿಮ್. ಆಮ್ಯಾಗ ಏನು ಲಪಡ ಆಗೈತೆ ಅಂದ್ರೆ ಎಲ್ಲರೂ ಹೋಗಿ ವಿರಾಟ್ ಕೊಹ್ಲಿ ನಂಬರ್ ನಿನ್ನ ಕಡೆ ಐತಲ್ಲೋ ದೋಸ್ತ, ನಮಗೂ ಕೊಡು ಅದನ್ನಂತ ಅವ್ನು ಕಾಡತ್ತಾರ. ಅದಕ್ಕೋಸ್ಕರ ಅವ್ನ ಸಿಮ್ಮನ ಅಲ್ಲ ಅವನ ಮೊಬೈಲನ್ನು ತೊಗೊಂಡು ಹೋಗಿ ಅವ್ನು ಹೊಸ ಮೊಬೈಲ್ ಕೊಡಿಸಿದಾರ. ಅಂದ್ರೆ ಡಿವಿಲಿಯರ್ಸ್ ನಂಬರ ಮತ್ತು ವಿರಾಟ್ ಕೊಹ್ಲಿ ನಂಬರ ಆ ಥರ ಆಗೈತಿ. ಇಂಥ ಲಪಡ ರೀ, ಇಂಥದ್ದು ಎಲ್ಲೂ ನೋಡಕ್ಕೆ ಸಿಗೋದಿಲ್ಲ. ನಂಬರ್ Rajat Patidar sim recharge ಮಾಡಿಸಿಲ್ಲಂತೆ ಹಿಂಗಾಗೈತೆ ಅಂತ ತಿಳ್ಕೊಂಬಿಡ್ರಿ ನೀವು. ಇದು ಇಲ್ಲದಲ್ಲಿ ಇದು ವೈರಲ್ ಆಗಿಬಿಟ್ಟೈತಿ ಸದ್ಯ. ಆ ಹುಡುಗನ ಕಡೆ ವಿರಾಟ್ ಕೊಹ್ಲಿ ನಂಬರ್ ಐತೆ ಅಂತೇಳಿ ಅವ್ನು ನಾ ಎಂ ಎಸ್ ಧೋನಿ ಅಂದ್ಬಿಟ್ಟ ನೋಡಿ, ತಲೆ ಆಫ್ ಆಗಿರ್ಬೇಕು ಅವರಿಗೆ. ಇಂಥದನ್ನು ವಿಡಿಯೋ ನೀವು ನೋಡಿದರಿ ಅಂದು ನಂದು ಅನ್ಕೊಂಡನು ಸಬ್ಸ್ಕ್ರೈಬ್ ಮಾಡಿರಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ.